ಹರಿಯಾಣ ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವರ ಇತ್ತೀಚಿನ ಗೂಢಾಚಾರಿ ಆರೋಪದ ಬಂಧನ ಭಾರತೀಯ ರಾಯಭಾರಿ ಪಾಕಿಸ್ತಾನಕ್ಕಾಗಿ ಗೂಢಾಚಾರಿಯಾಗಿ ಮಾರ್ಪಟ್ಟ ಪ್ರಕರಣವನ್ನ ನೆನಪು ಮಾಡ್ತಾ ಇದೆ. ಈ ಎರಡೂ ಪ್ರಕರಣಗಳು ಭಾವನಾತ್ಮಕ ದೌರ್ಬಲ್ಯವನ್ನ ದುರ್ಬಳಕೆ ಮಾಡಿಕೊಂಡು ಪಾಕಿಸ್ತಾನದ I S I ಅಂದ್ರೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಹಾಗೇನೆ ಹನಿ ಟ್ರ್ಯಾಪ್ ತಂತ್ರಗಳ ಮೂಲಕ ಪಾಕಿಸ್ತಾನದವರು ಗೂಢಾಚಾರಿಗಳನ್ನ ಸೃಷ್ಟಿ ಮಾಡ್ತಾರೆ ಅನ್ನುವಂತಹ ಬೆದರಿಕೆಯನ್ನ ಎತ್ತಿ ತೋರಿಸ್ತಾ ಇದೆ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಜ್ಯೋತಿ ಮಲ್ಹೋತ್ರಾ ಯೂಟ್ಯೂಬರ್ನಿಂದ ಗೂಢಚಾರಿಯಾಗಿದ್ದು ಹೇಗೆ? ಹರಿಯಾಣದ ಹಿಸ್ಸಾರ್ನ ಮೂವತ್ಮೂರು ವರ್ಷದ ಟ್ರಾವೆಲ್ ಲಾಗರ್ ಜ್ಯೋತಿ ಮಲ್ಹೋತ್ರಾ ತನ್ನ ಟ್ರಾವೆಲ್ ವಿತ್ ಜೋ ಯೂಟ್ಯೂಬ್ ಚಾನೆಲ್ನಲ್ಲಿ ಮೂರು ಲಕ್ಷದ ಎಂಬತ್ತೆರಡು ಸಾವಿರ ಸಬ್ಸ್ಕ್ರೈಬರ್ಗಳನ್ನ ಹೊಂದಿದ್ದಾಳೆ. ಮೇ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಇತರ ಆರು ಜನರೊಂದಿಗೆ ಭಾರತೀಯ ಮಿಲಿಟರಿ ಸಂಬಂಧಿತ ಸೂಕ್ಷ್ಮ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಸೋರಿಕೆ ಮಾಡಿದ ಆರೋಪದಲ್ಲಿ ಈಕೆ ಅರೆಸ್ಟ್ ಆಗ್ತಾಳೆ. ಆನಂತರ ತನಿಖೆ ಮಾಡಿದಾಗ ಜ್ಯೋತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ I S I ಒಡನಾಡಿಗಳೊಂದಿಗೆ ಸಂಪರ್ಕದಲ್ಲಿದ್ರು ಅನ್ನುವಂತಹ ವಿಷಯ ಬಯಲಾಗಿದೆ. ಪಾಕಿಸ್ತಾನಕ್ಕೆ ವೀಸಾ ಸಿಗೋದು ಬಹಳ ಕಷ್ಟ. ಆದ್ರೆ ದೆಹಲಿಯ ಪಾಕಿಸ್ತಾನ ಹೈಕಮಿಷನ್ ಸಿಬ್ಬಂದಿ ಡ್ಯಾನಿಶ್ ಮುಖಾಂತರ ಜ್ಯೋತಿಗೆ ವೀಸಾ ಈಸಿಯಾಗಿ ಸಿಕ್ಬಿಡತ್ತೆ. ಆನಂತರ ಈ ಎಲ್ಲಾ ಸಂಪರ್ಕಗಳು ಆರಂಭ ಆಗಿದೆ. ಗೂಢಾಚಾರಿಗಾಗಿ ಭಾರತದಿಂದ ಮೇ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಹಾಕಲಾದ ಡ್ಯಾನಿಶ್ ಜ್ಯೋತಿಯನ್ನ ನರೇಟಿವ್ ವಾರ್ಫೇರ್ಗಾಗಿ ದೀರ್ಘಕಾಲೀನ ಸಂಪತ್ತಾಗಿ ಬಳಸ್ಕೊಂಡಿದ್ದ. ಅದಾದ್ಮೇಲೆ ಆ ಜ್ಯೋತಿ ಪಾಕಿಸ್ತಾನಕ್ಕೆ ಹಲವು ಬಾರಿ ಭೇಟಿ ನೀಡಿದ್ರು. ಅದರಲ್ಲೂ ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರ ಪಹಲ್ಗಾಮ್ ದಾಳಿಯ ಮೊದಲು ಪಹಲ್ಗಾಮ್ ಮತ್ತು ಚೀನಾಕ್ಕೂ ಪ್ರಯಾಣ ಮಾಡಿದ್ರು. ಅಲ್ಲಿಯೂ ಸಹ ಆಕೆಗೆ ವಿ I P ಆತಿಥ್ಯ ಸಿಕ್ಕಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಆಕೆಯ ತಂದೆ ಹರೀಶ್ ಮಲ್ಹೋತ್ರಾ ಆಕೆ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಲು ಅಂತ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಪೊಲೀಸರು ಆಕೆಯ ಆರ್ಥಿಕ ವಹಿವಾಟು ಮತ್ತು ಇತರ ಇನ್ಫ್ಲೂಯೆನ್ಸರ್ಸ್ಗಳೊಂದಿಗಿನ ಸಂಪರ್ಕವನ್ನ ತನಿಖೆ ಮಾಡ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮವನ್ನ ಗೂಢಾಚಾರಿಗಾಗಿ ಬಳಸುವ I S ಐಯ ದೊಡ್ಡ ತಂತ್ರವೇ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜ್ಯೋತಿ ಕತೆ ಇದಾದ್ರೆ ಮಾಧುರಿ ಗುಪ್ತಾ ಯಾರು ಎನ್ನುವಂತಹ ಪ್ರಶ್ನೆ ನಿಮ್ಗೆಲ್ಲ ಬಂದಿರ್ಬೋದು. ಮಾಧುರಿ ಗುಪ್ತಾ ಹನಿ ಟ್ರ್ಯಾಪ್ಗೆ ಬಲಿಯಾದ ಮತ್ತೊಬ್ಬ ಸೀನಿಯರ್ ರಾಯಭಾರಿ. ಹದಿನೈದು ವರ್ಷಗಳ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ I F S ಅಂದ್ರೆ ಭಾರತೀಯ ವಿದೇಶಾಂಗ ಸೇವೆ ಅಧಿಕಾರಿ ಮಾಧುರಿ ಗುಪ್ತಾ ಇಸ್ಲಾಮಾಬಾದ್ನ ಭಾರತೀಯ ಹೈಕಮಿಷನ್ನಲ್ಲಿ ಸೆಕೆಂಡರಿ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ಲು. ಆಗ ಪಾಕಿಸ್ತಾನಕ್ಕಾಗಿ ಗೂಢಾಚಾರಿಯಾಗಿದ್ದಂತಹ ಆರೋಪದಲ್ಲಿ ಬಂಧನಕ್ಕೊಳಗಾದ್ರು. ಅಂದು ಐವತ್ತೈದು ವರ್ಷದ ಗುಪ್ತಾ ಪಾಕಿಸ್ತಾನಿ ಪತ್ರಕರ್ತರ ಮೂಲಕ ಪರಿಚಯವಾದ ಜಮ್ಮೆಡ್ ಎಂಬ ಯುವ ಪಾಕಿಸ್ತಾನಿ ಗುಪ್ತಚರ ಸಿಬ್ಬಂದಿಯ ಹನಿ ಟ್ರ್ಯಾಪ್ಗೆ ಬಲಿಯಾದ್ರು. ಉರ್ದು ಭಾಷೆಯಲ್ಲಿ ಪರಿಣಿತಿ ಹೊಂದಿದ್ದಂತಹ ಹಾಗೇನೆ ಸೂಫಿ ತತ್ವಜ್ಞಾನದ ವಿದ್ವಾಂಸರಾಗಿದ್ದಂತಹ ಗುಪ್ತಾ ಜಮ್ಮೆಡ್ನೊಂದಿಗೆ ಪ್ರೀತಿಯಲ್ಲಿ ಬಿದ್ರು. ಇಸ್ಲಾಂಗೆ ಮತಾಂತರಗೊಂಡು ಅವನನ್ನ ಮದುವೆ ಆಗೋದಕ್ಕೂ ಸಹ ಸಿದ್ಧರಿದ್ರು. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹತ್ತರವರೆಗೆ ಆಕೆ ಭಾರತೀಯ ಗುಪ್ತಚರ ಸಿಬ್ಬಂದಿಯ ವಿವರಗಳು, ಹೈಕಮಿಷನ್ ಚಲನವಲನಗಳು ಮತ್ತು ಜಮ್ಮು ಮತ್ತು ಕಾಶ್ಮೀರದ ಜಲವಿದ್ಯುತ್ ಯೋಜನೆಗಳ ಮಾಹಿತಿಯನ್ನ ತನ್ನ ಐಎಸ್ಐ ಸಂಪರ್ಕಿಗಳಾದ ಪಾಕಿಸ್ತಾನದ ಜಮ್ಮೆಡ್ ಮತ್ತು ಮುಬ್ಶರ್ ರಜಾ ರಾಣಾಗೆ ರವಾನಿಸಿದ್ರು. ನವೆಂಬರ್ ಇಪ್ಪತ್ತಾರು ಮುಂಬೈ ದಾಳಿಯ ನಂತರ ಆಕೆಯ ಮೇಲೆ ಅನುಮಾನ ಬಂದು ಭಾರತೀಯ ಗುಪ್ತಚರರು ಆಕೆಗೆ ಸುಳ್ಳು ಮಾಹಿತಿಯನ್ನ ನೀಡಿದಾಗ ಆಕೆ ಆ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ತಲುಪಿಸ್ತಾಳೆ. ಆ ನಂತರ ಆಕೆಯನ್ನ ಸಾರ್ಕ್ ಶೃಂಗಸಭೆಗೆ ಸಹಾಯ ಮಾಡುವ ನೆಪದಲ್ಲಿ ದೆಹಲಿಗೆ ಕರೆಸಿ ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಹತ್ತರಂದು ಬಂಧಿಸಲಾಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಕೃತ ರಹಸ್ಯಗಳ ಕಾಯ್ದೆ ಅಡಿ ಆಕೆಗೆ ಮೂರು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಪೀಲ್ ಬಾಕಿ ಇರುವಾಗ ತನ್ನ ಅರವತ್ನಾಲ್ಕನೇ ವಯಸ್ಸಿನಲ್ಲಿ ಆಕೆ ಮೃತಪಡ್ತಾಳೆ. ಈ ಇಬ್ಬರ ಪ್ರಕರಣದಲ್ಲಿ ಇರುವಂತಹ ಸಿಮಿಲಾರಿಟೀಸ್ ಏನು ಮತ್ತೆ ಅದರಿಂದ ನಾವು ಕಲಿಬೇಕಾಗಿರುವ ಪಾಠಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಈ ಎರಡೂ ಪ್ರಕರಣಗಳು I S ಐಯ ಭಾವನಾತ್ಮಕ ದೌರ್ಬಲ್ಯವನ್ನ ದುರ್ಬಳಕೆ ಮಾಡುವ ತಂತ್ರವನ್ನ ತೋರಿಸುತ್ತೆ. ಈ ಕಡೆ ಮಲ್ಹೋತ್ರಾ ಸಾಮಾಜಿಕ ಸಂಪರ್ಕದ ಮೂಲಕ ಆದ್ರೆ ಆ ಕಡೆ ಗುಪ್ತಾ ಪ್ರೀತಿಯ ಸಂಬಂಧದ ಮೂಲಕ. ಗುಪ್ತಾ ಅವರು ಮಾಡಿರುವಂತಹ ದ್ರೋಹವು ಭಾರತದ ಗುಪ್ತಚರ ವ್ಯವಸ್ಥೆಯಲ್ಲಿ ದೊಡ್ಡ ಲೋಪವನ್ನ ಬಯಲಿಗೆಳಿತು. ಆನಂತರ ಇದು ಮಲ್ಹೋತ್ರಾ ಪ್ರಕರಣದಲ್ಲೂ ಮುಂದುವರೆದಿದೆ. ಅಲ್ಲಿ ಸಾಮಾಜಿಕ ಮಾಧ್ಯಮದಂತಹ ಆಧುನಿಕ ಸಾಧನಗಳು ಗೂಢಾಚಾರಿಯ ವ್ಯಾಪ್ತಿಯನ್ನ ವಿಸ್ತರಿಸುತ್ತೆ. ಗುಪ್ತಾ ಅವರ ಕೃತ್ಯವು ಭಾರತೀಯ ಗುಪ್ತಚರ ಕಾರ್ಯಾಚರಣೆಗೆ ಪರಿಹರಿಸಲಾಗದ ಹಾನಿಯನ್ನ ಉಂಟು ಮಾಡ್ತು. ಆದ್ರೆ ಮಲ್ಹೋತ್ರಾ ಅವರ ನರೇಟಿವ್ ವಾರ್ಫೇರ್ನ ಪಾತ್ರ ಇದೆಯಲ್ಲ, ಅದು ಗೂಢಾಚಾರಿಯ ಹೊಸ ಮುಂಚೂಣಿಯನ್ನ ಸೂಚಿಸುತ್ತೆ. ಈ ಘಟನೆಗಳು ಭಾರತೀಯ ನಾಗರಿಕರ ಮೇಲೆ, ರಾಯಭಾರಿಗಳಾಗ್ಲಿ ಅಥವಾ ಇನ್ಫ್ಲೂಯೆನ್ಸರ್ಗಳಾಗ್ಲಿ ಅವರ ಮೇಲೆ, ಹಾಗೇನೆ ಗುಪ್ತಚರ ತಂತ್ರಗಳ ಬಗ್ಗೆ ಆದಷ್ಟು ಅವರ ಹಿನ್ನೆಲೆಯನ್ನ ಕಟ್ಟುನಿಟ್ಟಾಗಿ ಪರಿಶೀಲನೆ ಮಾಡಿ ಡಿಜಿಟಲ್ ಮೇಲ್ವಿಚಾರಣೆ ಮಾಡಿದ್ರೆ ಒಳ್ಳೇದು. ಮತ್ತೆ ನಮ್ಮ ಭಾರತ ಮತ್ತಷ್ಟು ಜಾಗೃತಿಯಾಗಿರುವ ಅಗತ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.